ನಮಸ್ಕಾರ, ನಾನು ನಿಮ್ಮ Nitish.v G ಮಾತಾಡ್ತಾ ಇರೋದು. ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುತ್ತಿದ್ದವರಿಗೆಲ್ಲ ವಂದನೆಗಳು. ಏನಪ್ಪ ಅಂದರೆ, ಇವತ್ತು ನಾವೇ ಕುರಿಗಳು ಸಾಕಿದ್ದೀವಿ. ಅದರಲ್ಲೂ ನಾನು ಸಾಕಿಲ್ಲ, ನಮ್ಮ ದೊಡ್ಡಪ್ಪವ್ರು ಸಾಕಿರೋದು. ಅದನ್ನ ಫುಲ್ಲು ಟೇಕ್ ಕೇರ್ ಆಗಿ ಮಾಡ್ತಾ ಇರೋದು ನಮ್ಮ ದೊಡ್ಡಪ್ಪ ಹಾಗೂ ನಮ್ಮ ತಂಗಿ ಮತ್ತು ನಮ್ಮ ದೊಡ್ಡಮ್ಮ. ಹೆಂಗೆ ಸಾಕವ್ರೆ ಬನ್ನಿ ತೋರಿಸ್ತೀನಿ ಇವತ್ತು. ಟು ಕುರಿ ಹೌಸ್, ಐವತ್ತು ಕುರಿ ಇದು. ಐವತ್ತು ಕುರಿಲಿ ಐದು ಕುರಿ ಮಾರಿಬಿಟ್ಟವ್ರೆ. ಈಗ ಡೀಟೇಲ್ಸ್ ಎಲ್ಲ ನನ್ನ ತಂಗಿನೇ ಹೇಳ್ತಾಳೆ. ಇದ್ಯಾವುದೋ ಸಖತ್ತಾಗೈತೆ ರಾಣಿ, ಕೊಂಬಿಗೆಲ್ಲ
ಅವ್ನು ನೋಡು.
ಬೆಂಕಿ ಬೆಂಕಿ. ಕರಿಯನ ಅವನ ಹೆಸರು ಬೈರನ.
ಬೈರು ಬೈರು ಬೈರ.
ಪೈಂಟ್ ಎಲ್ಲ ಹೊಡೆದ್ಬಿಟ್ಟಿದ್ದೀರಾ ರಾಣಿ ಇದಕ್ಕೆ.
ಹ್ಮ್
ಈಗ ಏನು ಫುಡ್ ಹಾಕಿರೋದು? ಇದೇನಿದು ಶೈಲೇಜ್?
ಸೈಲೇಜ್.
ಇದೇನು ಹೆಂಗೈತಿದು?
ಆಕ್ಚುಲಿ ಅದು ಜೋಳ ಮತ್ತೆ ಅದಕ್ಕೇನೋ ಕೆಮಿಕಲ್ಸ್ ಮಿಕ್ಸ್ ಮಾಡಿ ಇದು ಮಾಡಿರೋದು ಔಷಧಿ.
ಆ್ಯಕ್ಚುಲಿ ಸ್ಮೆಲ್ ಹೆಂಗೈತೆ ನೋಡೋಣ. ಏನಿದು ಈ ಥರ ಸ್ಮೆಲ್ ಐತೆ?
ಹ್ಮ್ ಕೆಮಿಕಲ್ಸ್ ಮಿಕ್ಸ್ ಮಾಡಿರೋದು.
ಹಾಂ, ಲಿಟ್ರಲಿ ಗಮ್ ಅಂತ ಐತೆ. ಬಟ್ ಆದರೆ ಜೋಳದ ಸ್ಮೆಲ್ಲೇನೆ. ಆ ಜೋಳದಿಂದ ಮಾಡೋದು ಶೈಲೇಜ್ ಅಂದರೆ. ನಿನ್ನೆ ನಾವು ಜೋಳ ಕೊಯ್ಸ್ತು ಅಲ್ಲಿ ತೋರಿಸ್ಬೋದು, ಅಲ್ಲಿ ಹಾಕಿದ್ದು. ನಿನ್ನೆ ನಾವು ಕಟ್ಟಿಗೆ ಕೊಟ್ಟಿದ್ದು. ರಾಣಿ, ಈಗ ಕುರಿ ಸಾಕೋಕ್ಕೆ ಏನೇನು ಇಂಪಾರ್ಟೆಂಟು ಫುಲ್ಲು ಎಲ್ಲ ಡೀಟೇಲ್ ಹೇಳಬೇಕು.
ಹಾ ಹ್ಮ್
ಈಗ ಮರಿಯಿಂದ ಸಾಕಿದ್ದು ನಾನು ನೋಡಿದ್ದೀನಿ, ಬಟ್ ಈಗ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದವ್ರಿಗೆ, ಜನಗಳಿಗೆ ನೀನು ಏನು ಹೇಳ್ತೀಯ?
ಹೌದು. ಹ್ಮ್
ಕುರಿ ಸಾಕೋದು ಈಸಿನಾ ಕಷ್ಟನಾ?
ಕುರಿ ಸಾಕೋದು ತುಂಬಾ ಕಷ್ಟ.
ಹಾಂ
ಎಲ್ಲ ಯೂಟ್ಯೂಬಲ್ಲಿ ಬೇರೆ ಯೂಟ್ಯೂಬಲ್ಲಿ ಇಲ್ದಂಗೆಲ್ಲ ಕೇಳಿಸ್ಕೊಂಬೇಡಿ. ಇದು ತುಂಬಾ ಅಂದ್ರೆ ತುಂಬಾ ಕಷ್ಟ ಕುರಿ ಸಾಕೋದು.
ಹಾಂ ಹಾಂ
ಸೊ ಫಸ್ಟ್ಲಿ ಇದು ಬಂದು ಮೇಲ್ ಕುರಿ ಅಂದ್ರೆ ಟಗರು.
ಹಾಂ
ಇದು ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ.
ಹಾಂ ಹೆಣ್ಣು ಕುರಿ ಆದರೆ ಈಸಿ.
ಆ ಹೆಣ್ ಕುರಿ ಆದ್ರೆ ಈಸಿ, ಇದು ಹ್ಯಾಂಡಲ್ ಮಾಡೋದು ಕಷ್ಟ. ಮತ್ತೆ ಇದು ಬಂದ್ಬಿಟ್ಟು ಬನ್ನೂರ್ ಕುರಿ ಅಲ್ಲ, ಇದು ಬೇರೆ ತರ ಕುರಿ.
ಹಾಂ, ನೀವು ಎಲ್ಲಿ ಬಾಗಲಕೋಟೆಯಿಂದ ಅಲ್ವಾ ಹಿಡ್ಕೊಂಬಂದಿರು?
ಆ ಬಾಗ್ಲಕೋಟೆಯಿಂದ ಹಿಡ್ಕೊಂಡ್ ಬಂದಿರೋದು.
ಹಾಂ
ಸೊ ಇದು ಬಂದ್ಬಿಟ್ಟು ಸೆವೆನ್ ಮಂತ್ಸ್ ಕುರಿಗಳು, ಇದು ಬಂದು ನೈನ್ ಮಂತ್ಸ್ ಕುರಿಗಳು.
ಹ್ಞೂ ನೋಡಿ
ಇದೆಲ್ಲ ದೊಡ್ಡವು ನೈನ್ ಮಂತ್ಸ್ದು, ಇದೆಲ್ಲ ಚಿಕ್ಕವು ಸೆವೆನ್ ಮಂತ್ಸ್ದು.
ರಾಣಿ, ಈಗ ಇದರಲ್ಲಿ ಇನ್ಕಮ್ ಐತಾ, ಇನ್ಕಮ್ ಇಲ್ವಾ?
ಇನ್ಕಮ್ ಇರುತ್ತೆ, ಬಟ್ ಆದ್ರೆ ಅವರು ಕೆಲವೊಬ್ರು ತಗೊಳ್ಳೋದೇನ್ ಹೇಳಿದ್ರು ಹಲ್ಲಾಕಿಲ್ಲ ಅಂತ ಹೇಳ್ತಿದ್ದಾರೆ.
ಹಾಂ,
ಇನ್ನು ಚಿಕ್ಕದು ಒಂದ್ ವರ್ಷ ಬೇಕು ಹಲ್ಲಾಕಕ್ಕೆ ಅಂತ. ಹಲ್ಲಾಕಿದ್ರೆ ಇನ್ಕಮ್ ಇರುತ್ತೆ, ಮತ್ತೆ ರೇಟ್ ಕೂಡ ಜಾಸ್ತಿ ಹೋಗುತ್ತೆ. ಈಗ ಹಲ್ಲಾಕ್ತಾ ಇರೋದಕ್ಕೆ ಸ್ವಲ್ಪ ಕಡಿಮೆನೆ ಮಾರದೆ.
ಈಗ ಒಂದು ಕುರಿ, ಈ ಕುರಿ ಎಷ್ಟಕ್ಕೆ ಹೋಗುತ್ತೆ?
ಈಗ ಈ ಕುರಿ ಬಂದ್ಬಿಟ್ಟು ಒಂದು ಒಂದ್ ಹದಿನೆಂಟು ಸಾವಿರ ಹೋಗ್ಬೋದು.
ಹದಿನೆಂಟು ಸಾವಿರ ಅಷ್ಟೇನೆ.
ಹ್ಮ್ ಹದಿನೆಂಟು ಸಾವಿರ.
ಅಲ್ಲಿ ಹಾಕಿದ್ರೆ
ಹಲ್ಲು ಹಾಕಿದ್ರೆ ಜಾಸ್ತಿ ಹೋಗುತ್ತೆ, ಇಪ್ಪತ್ತು ಇಪ್ಪತ್ತೈದು ಹಂಗ ಹೋಗುತ್ತೆ.
ಈಗ?
ಯಾಕಂದ್ರೆ ನಾವೀಗ ಬಕ್ರೀದಿಗೆ ಮಾರಕಂತ ತಂದಿರೋದು.
ಹಾಂ
ಅವರು ಹೇಳ್ತಿರೋದು ಏನಂದ್ರೆ ಎಲ್ಲ ಹಲ್ಲಾಕಿದ್ರೆ ಮಾತ್ರ ಜಾಸ್ತಿ ಪ್ರೈಸ್ ತಗೊಂತೀವಿ, ಜಾಸ್ತಿ ಕಾಸ್ಟ್ಲಿ ಕೊಟ್ಟು ತಗೊಂತೀವಿ, ಹಲ್ಲಾಕಿಲ್ಲ ಅಂದ್ರೆ ಜಸ್ಟ್ ಮಟನ್ ರೇಟಿಗೆ ತಗೋತೀವಿ ಅಂತ ಹೇಳಿರೋದು. ಸೊ ಅದರಿಂದ ಇದೊಂದು ಹತ್ತತ್ರ ಅಂದ್ರೆ ಒಂದ್ ನಲ್ವತ್ತು ಕೆಜಿ ಬರ್ಬೋದು.
ಹ್ಞೂ
ಒಂದ್ ಹದಿನೈದು ಕೆಜಿಯಿಂದ ಹದಿನೆಂಟು ಕೆ ಹದಿನೈದು ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದಲ್ಲಿ ಹೋಗ್ಬೋದು ಅಷ್ಟೇ.
ಹಾಂ, ಹೌದಾ?
ನಾನು ಅನ್ಕೊಂತಿರೋ ಪ್ರಕಾರ ಫ್ರೆಂಡ್ಸ್, ಕುರಿ ಸಾಕೋದು ಈಸಿನೇ ಅಲ್ಲ. ಯಾರು ಯೂಟ್ಯೂಬಲ್ಲೆಲ್ಲ ವೀಡಿಯೋ ಮಾಡಿ ಹಾಕಿದ್ರು ಅಂತೆಲ್ಲ ಕುರಿ ಸಾಕ್ತೀನಿ ಅಂತೆಲ್ಲ ಹೋಗ್ಬೇಡಿ. ಕುರಿಗಳು ಡೈಡ್ ಕೂಡ ಆಯ್ತವೆ. ಏನಾದರೂ ಡಿಸೀಸ್ ಬಂದರೆ ಕುರಿ ಸಾಕೋದು, ಮೇಕೆ ಸಾಕೋದೆಲ್ಲ ಈಸಿ ಅಲ್ಲ.
ಇದನ್ನು ಇಲ್ಲ ನಾ
ನಮ್ಮ ಅತ್ತೆ ಮಗ ಕೂಡ ಐವತ್ತು ಕುರಿ ತ ಐವತ್ತು ಮೇಕೆ ತಂದು ಅವಕ್ಕೇನೋ ಡಿಸೀಸ್ ಆಗಿ ಅವು ಕೂಡ ಸೂಸೈಡ್ ಮಾಡ್ಕೊಂಡು ಸತ್ತೋಗ. ಕುರಿ ಅಲ್ಲ ಮೇಕೆ ಅವಾಗ ಅವೇನೆ. ಅವಕ್ಕೆ ಫುಡ್ ಮೇಂಟೆನೆನ್ಸು ಅದೆಲ್ಲ ಮಾಡೋದು ಕಷ್ಟ ಐತೆ. ವಿತೌಟ್ ವಿತೌಟ್ ಇನ್ವೆಸ್ಟ್ಮೆಂಟು ಏನೂ ಮಾಡೋಕ್ಕಾಗಲ್ಲ. ನೀವು ಕುರಿ ಸಾಕಬೇಕು ಅಂದರೆ ಫಸ್ಟು ಇನ್ವೆಸ್ಟ್ಮೆಂಟ್ಗೆ ದುಡ್ಡಿರಬೇಕು. ಸಾಲ ಗೀಲ ಎಲ್ಲ ಮಾಡಿ ಮಾಡೋಕೆ ಹೋಗಬೇಡಿ. ನೀವು ಒಂದು ಐವತ್ತು ಕುರಿ ಸಾಕಬೇಕು ಅಂದರೆ ಸ್ಟಾರ್ಟಿಂಗಲ್ಲೇ ಒಂದು ಹತ್ತು ಲಕ್ಷ ದುಡ್ಡು ಬೇಕು. ಯಾಕಂದರೆ ಶೆಡ್ ಕಟ್ಟೋಕ್ಕಾದ್ರೂ ಐದು ಲಕ್ಷ ದುಡ್ಡು ಬೇಕು. ಶೆಡ್ ಕಟ್ಟೋದು ಹೇಗೆ, ಈ ಥರ ಶೆಡ್ನ ಮಾಡಬೇಕು. ಇದೆಲ್ಲ ಶೆಡ್ ಮಾಡೋದು ಈಸಿನೇ ಇರಲ್ಲ. ಈ ಥರ ಒಂದೊಂದು ಕುರಿನೂ ಸಪ್ರೇಟಾಗಿ ಕಟ್ಟಾಕಬೇಕು. ಯಾಕಂದರೆ ಈ ಗಂಡು ಗಂಡು ಕುರಿ ಆಗಿರೋದ್ರಿಂದ ಒಂದೊಂದು ಗುದ್ದಾಡ್ತವೆ, ಒಂದಕ್ಕೊಂದು ಮೇಲೆ ಹತ್ತುತ್ತವೆ ಮೇಲಾಗಿರೋದ್ರಿಂದ.
ಫುಡ್
ಅದಕ್ಕೇನೆ ಆಮೇಲೆ ಕೆಳಗಡೆ ಆ್ಯಕ್ಚುಲಿ ಕೆಳಗಡೆನೇ ಹೋಗಿ ತೋರಿಸ್ಬಿಡ್ತೀನಿ.
ಪಾಸ್ ಮಾಡಿ ಫುಡ್ ಏನ
ಕೆಳಗಡೆ ನೋಡ್ಬೋದು, ಏಳು ತಿಂಗಳಲ್ಲಿ ತಿಂದು ಇದು ಹತ್ತತ್ರ ಎಷ್ಟು ಹೈಟ್ ಮಾಡವೆ ಅಂದರೆ ಈ ಥರ ಕುರಿದು ಇದೆಲ್ಲ ಮಾಡಿ ಇದು ಗೊಬ್ಬರನೇ ಆಗುತ್ತೆ. ಬಟ್ ಯೂಸ್ಫುಲ್ಲೇನೆ ನಮಗೆ ಫಾರ್ಮರ್ ಆಗಿರೋದ್ರಿಂದ. ನೀವು ಎಷ್ಟೇ ಪೈಂಟ್ ಹೊಡೆದ್ರೂ ಈ ಥರ ಕುರಿ ಶೆಡ್ಡಲ್ಲಿ ಮಾಡಾದ್ಮೇಲೆ ಇದು ಉಯ್ಯೋ ಇದು ಮಾಡೋ ಯೂರಿನಿಂದ ಈ ಥರ ಎಲ್ಲ ಫುಲ್ಲು ರಸ್ಟ್ ಹಿಡಿಯುತ್ತೆ ಕಬ್ಬಣ. ತಿರ್ಗಾ ರೀಪೈಂಟ್ ಮಾಡಬೇಕು, ತಿರ್ಗಾ ರೀವರ್ಕ್ ಮಾಡಬೇಕು. ಇದನ್ನೆಲ್ಲ ನೋಡ್ಬೋದು, ಇದೆಲ್ಲ ಪೈಂಟ್ ಆಗಿತ್ತು, ತಿರ್ಗಾ ಇದು ಅಲ್ಲಿ ರಸ್ಟ್ ಹಿಡಿದ್ಬಿಟ್ಟೈತೆ. ಯಾಕಂದರೆ ಕುರಿ ಎಲ್ಲ ಹುಚ್ಚ ಉಯ್ದು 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 ಈ ಥರ ಪವರ್ಫುಲ್ ಇರುತ್ತಲ್ಲ, ಅದೆಲ್ಲ ಯೂರಿನ್ ಆಗೋಗಿರುತ್ತೆ. ಯೂರಿನ್ ಮಾಡಿ ಈ ಥರ ರಸ್ಟ್ ಹಿಡ್ದಿರುತ್ತೆ. ನಮ್ಮ ದೊಡ್ಡಪ್ಪ ಹತ್ತತ್ರ ಎರಡು ಮೆದೆ ಹುಲ್ ತಂದೈತೆ, ಆದರೂ ಖಾಲಿ ಆಗೋಗೈತೆ. ಫುಡ್ಡು ಹಂಗೆ ತಿನ್ನುತ್ತೆ. ಮೇನಾಗಿ ಏನೇನು ಫುಡ್ ಹಾಕ್ತಾರೆ ಬನ್ನಿ ತಿಳ್ಕೊಳ್ಳೋಣ. ನಮ್ಮ ತಂಗಿನೇ ಡೀಟೇಲ್ ಫುಲ್ ಹೇಳ್ತಾಳೆ. ನೆಕ್ಸ್ಟು ನೆಕ್ಸ್ಟು ಕ್ಲಿಪ್ಪಲ್ಲಿ ನಮ್ಮ ದೊಡ್ಡಪ್ಪನ ತೋರಿಸ್ತೀನಿ. ನಮ್ಮ ದೊಡ್ಡಪ್ಪ ಏನು ಹೇಳ್ತೆ ಕೇಳೋಣ. ಹೇಳ್ರಣ್ಣ, ಏನೇನು ಫುಡ್ ಹಾಕ್ತೀರಾ ಇದಕ್ಕೆ? ಮರೀಲಿದ್ದಾಗ ಏನು ಫುಡ್ ಹಾಕ್ತೀರಾ?
ಇದಕ್ಕೆ ನಾವು ಮರೀಲಿದ್ದಾಗ ನಾವು ಫಸ್ಟು ಮಾಮೂಲಿ ರಾಗಿ ಹುಲ್ಲು ಹಾಕ್ತಾ ಇದ್ವಿ.
ಹಾಂ,
ಅದಾದ್ಮೇಲೆ ಒಂದ್ ಸ್ವಲ್ಪ ಒಂದ್ ಮೂ ಎರಡ್ ತಿಂಗಳು ಇಲ್ಲ, ರಾಗಿ ಹುಲ್ಲು ಹಾಕ್ತಿದ್ವಿ.
ಆಯ್ ಜೋಳ ಕಡ್ಡಿ ಅಲ್ವಾ ಹಾಕ್ತಾ ಇದ್ದಿದ್ದು ನೀವು? ಹಾಂ
ಅದಾದ್ಮೇಲೆ ಒಂದ್ ಎರಡ್ ತಿಂಗಳು ಸ್ವಲ್ಪ ದೊಡ್ಡವಾದ್ಮೇಲೆ ಜೋಳ್ ಕಡ್ಡಿ ಹಾಕ್ತಿವಿ. ಯಾಕಂದ್ರೆ ಮರಿದ್ರಲ್ಲೇ ಹಾಕಿದ್ರೆ ಉಚ್ಕೊಂಡ್ಬಿಡುತ್ತವು, ಅವಾಗ ಗ್ರೋತ್ ಚೆನ್ನಾಗ್ ಆಗಲ್ಲ.
ಹಾಂ ಹಾಂ
ಸೊ ಆಮೇಲೆ ಒಂದ್ ಎರಡ್ ಮೂರ್ ತಿಂಗಳಾದ್ಮೇಲೆ ಜೋಳ್ ಕಡ್ಡಿ ಹಾಕ್ತಿವಿ, ಯಾಕಂದ್ರೆ ನಮ್ಮ ಎನ್ವಿರಾನ್ಮೆಂಟ್ ಅಡ್ಜಸ್ಟ್ ಆದ್ಮೇಲೆ.
ಹಾಂ
ಸೊ ಇವಾಗ ದೊಡ್ಡದಾಗಿರೋದ್ರಿಂದ ನಾವು ಸೈಲೇಜು, ಜೋಳದ ಕೆಮಿಕಲ್ ಮಿಕ್ಸ್ಚರು, ಅದಾದ್ಮೇಲೆ ರಾ ಇದು ರಾಗಿ ಹುಲ್ಲು ಹಾಕ್ತಿವಿ.
ಹಾಂ ಹಾಂ
ಹಂಗೆ ಫುಡ್ ಹಾಕ್ತಿವಿ, ಬೂಸ ಅದೆಲ್ಲ ಹಾಕ್ತಿವಿ.
ಹಿಂಡಿ ಎಲ್ಲ ದೊಡ್ಡಮ್ಮ ನೆನೆಯಾಕೆ ಸಿಕ್ತಿತ್ತು.
ಆ ಹಿಂಡಿ ಎಲ್ಲ ನೀರ್ ಜೊತೆಗೆ ಹಾಕ್ತಿವಿ, ಯಾಕಂದ್ರೆ ಕುರಿಗಳು ನೀರ್ ಕುಡಿಬೇಕು, ಅವಾಗ್ಲೇ ಡೈಜೆಷನ್ ಆಗೋದು.
ಈಗ ಐವತ್ತು ಕುರಿಗೆ ವಾರಕ್ಕೆ ಎಷ್ಟು ಚೀಲ ಖಾಲಿ ಐತೈತೆ ಹಿಂಡಿ ಬೂಸ ಎಲ್ಲ?
ಹ್ಮ್
ಐವ
ವಾರಕ್ಕೆ ಒಂದ್ ಚೀಲ ಹಿಂಡಿ ಫುಲ್ ಖಾಲಿ ಆಗುತ್ತೆ.
ವಾರಕ್ಕೆ ಮೂವತ್ತೈದು ಕೆ ಜಿದು ಹಿಂಡಿ ಬೂಸ
ಹಾ, ಒಂದ್ ವಾರಕ್ಕೆ ಫುಲ್. ಹಾ ಹೌದು.
ಬೂಸ ಬಂದು ಒಂದ್ ವಾರಕ್ಕೆ ಎರಡ್ ಚೀಲ ಹಾಕ್ತೀವಿ.
ವಾರಕ್ಕೆ ಎರಡು ಚೀಲ.
ಹೌದು, ಹಿಂಡಿ ಬಂದು ಒಂದ್ ಚೀಲ, ಬೂಸ ಬಂದು ಎರಡ್ ಚೀಲ, ಚಕ್ಕೆ ಬೂಸ ಬಂದು ಎರಡ್ ಚೀಲ, ಮತ್ತೆ ಇನ್ನೊಂದು ಇದು ಬರುತ್ತಲ್ಲ ಹೊಟ್ಟು, ಅದು ಎರಡ್ ಚೀಲ ಖಾಲಿ ಆಗುತ್ತೆ.
ಹಾಂ ಹಾಂ.
ಜೋಳ ಬಂದು ಒಂದ್ ಚೀಲ ಖಾಲಿ ಆಗುತ್ತೆ.
ನನ್ನ ಪ್ರಕಾರ ನಾವು ಮಾತ್ರ ಬೇರೆಯವ್ರು ಏನು ಫುಡ್ ಹಾಕ್ತಾರೋ ಗೊತ್ತಿಲ್ಲ, ನಾವೇನು ಫುಡ್ ಹಾಕ್ತೀವಿ ಅಂತ ತೋರಿಸಿದ್ದೀವಿ. ನಮ್ಮ ಎನ್ವಿರಾನ್ಮೆಂಟು ಫುಲ್ಲು ಕೂಲಾಗಿರುತ್ತೆ ಯಾರು ಯಾವಾಗ್ಲೂ. ಯಾಕಂದರೆ ಇಲ್ಲಿ ಪಕ್ಕದಲ್ಲೇ ತೊಟ್ಟಿ ಐತೆ, ನಮ್ಮದು ತೊಟ್ಟಿ ಐತೆ, ಸುತ್ತಮುತ್ತ ಫುಲ್ಲು ಮರಗಳೇ ಐತೆ. ಅದರಿಂದ ಫುಲ್ ಆಲ್ವೇಸ್ ಕುರಿಗಳು ಲೈಟ್ ವೆಯ್ಟ್ ಕೋಲ್ಡಾಗೇ ಇರುತ್ತೆ ಅಂತ ಅಂದ್ಕೊತೀನಿ. ಅದಕ್ಕೆ ಈ ಕುರಿಗಳು ಇಷ್ಟು ಚೆನ್ನಾಗೈತೆ. ಮೇನಾಗಿ ಕುರಿಗಳು ಬಿಸಿಲು ಜಾಸ್ತಿ ಹೊಡೆದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗುತ್ತೆ. ಮೇನಾಗಿ ಏನೇನೋ ಡಿಸೀಸ್ ಬರುತ್ತೆ. ರಾಣಿ, ರೀಸೆಂಟಾಗಿ ನಿಮ್ಮದು ಮೂರು ಕುರಿ ಸತ್ತೋದು, ಏನಾಗಿ ಸತ್ತೋದು ಅದು ಹೇಳು?
ಸೊ ನಾವು ರೀಸೆಂಟಾಗಿ ಕುರಿ ಸತ್ತೋಗಿದ್ದು ತೋರ್ಸಿದ್ವಿ ನಾವು ಡಾಕ್ಟರ್ಗೆ.
ಹಾಂ
ಎರಡ್ ಕುರಿ ಬಂದು ಸ್ಟ್ರೋಕ್ ಆಗಿ ಸತ್ತೋಯ್ತು ಅಂತ ಹೇಳಿದ್ರು.
ಹಾಂ
ಯಾಕಂದ್ರೆ ಅದಕ್ಕೇನೋ ಸ್ಟ್ರೋಕ್ ಆಗಿತ್ತು, ಅದಕ್ಕೆ ಸತ್ತೋಗಿದೆ ಅಂತ.
ಹಾಂ.
ಇನ್ನೊಂದ್ ಕುರಿ ಬಂದ್ಬಿಟ್ಟು ಡಾಕ್ಟರ್ಗೆ ರೀಸನ್ ಗೊತ್ತಿಲ್ಲ, ಸತ್ತೋಗಿತ್ತು.
ಇಲ್ಲಿರೋ ಡಾಕ್ಟರ್ಸ್ಗೆ ಆಲ್ಮೋಸ್ಟ್ ಆಲ್ ಏನೂ ಗೊತ್ತಿಲ್ಲ.
ಹೌದು ಹೌದು.
ಲಿಟ್ರಲಿ ವೆಟರ್ನರಿ ಡಾಕ್ಟರ್ಸು ಜಾಸ್ತಿ ಬರಬೇಕು ನಮ್ಮ ಬೆಂಗಳೂರಿಗೆ. ಮೇನಾಗಿ ಯಾರು ವೆಟರ್ನರಿ ಡಾಕ್ಟರ್ನ ಒಬ್ರನ್ನ ಮಾತ್ರ ಅಡ್ವೈಸ್ ಮಾಡ್ತಾರೆ ಮೇನ್ ಮೇನ್ ಸಿಟಿಗೆ. ಎಲ್ಲ ಹಳ್ಳಿಯಿಂದ ಅಟ್ಕೊಂಬರೋಕ್ಕಾಗಲ್ಲ ಮೇನ್ ಸಿಟಿಗೆ, ಯಾಕಂದರೆ ಅಲ್ಲಿ ಜಾಗಗಳು ಕೂಡ ಇಲ್ಲ ಕರೆಕ್ಟಾಗಿ. ಈಗ ಡಾಕ್ಟರ್ಸ್ನ ಕರೆಸಿದ್ರೆ ಅಲ್ಲಿಂದ ಇಲ್ಲಿಗೆ ಒನ್ ಟು ಡಬಲ್ ಫೀಸ್ನ ಕೊಡಬೇಕಾಗುತ್ತೆ, ಏನೋ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿ. ಅದನ್ನ ಗೌರ್ಮೆಂಟವರು ಎಚ್ಚರಿಕೆಯಿಂದ ಮೇನ್ ಮೇನಾಗಿ ಈ ಥರ ಪ್ರೊಡಕ್ಷನ್ ಮಾಡೋರಿಗೆ ಎಲ್ಲ, ಕುರಿ ಪ್ರೊಡಕ್ಷನ್ ಮಾಡೋರಿಗೆ, ಹಸಗಳು ಪ್ರೊಡಕ್ಷನ್ ಮಾಡೋರಿಗೆಲ್ಲ ಒಳ್ಳೆ ಇದು ಮಾಡಬೇಕು ಅಂತ ನಾನು ಅನ್ಕೊತೀನಿ. ನೆಕ್ಸ್ಟು ನಮ್ಮ ಸ್ಕೂಲ್ದು ವೀಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ಕುರಿಗಳ್ದು ಫುಡ್ಡು ಏನು ಫುಡ್ ಐತೆ?
ಫುಡ್ ಫುಡ್ ತೋರಿಸ್ತೀನಿ ನಾನು. ಅಲ್ಲಿ ಮನೆ ಹತ್ರ ಇದೆ, ತೋರಿಸ್ತೀನಿ ಬನ್ನಿ ಯಾವ್ಯಾವ ಫುಡ್ ಹಾಕ್ತೀವಿ ಅಂತ.
ಸರಿ ರಾಣಿ, ನಂಗೆ ಇನ್ನೊಂದು ಡೌಟು, ಯಾವ್ದಾನ ನಿಮ್ಮ ಕುರಿಗೆ ಕಾಯಿಲೆ ಬಂದು ಯಾವ್ದಾನ ಫೇಸ್ ಮಾಡಿರೋ ಕುರಿ ಯಾವ್ದಾನ ಐತಾ?
ಹಾ ಹೌದು ಸರ್, ತುಂಬಾ ಫೇಸ್ ಮಾಡಿದೀವಿ.
ಸರ್ ಅಂತೆ ಅಣ್ಣ.
ಹೌದು, ತುಂಬಾ ಫೇಸ್ ಮಾಡಿದೀವಿ.
ಹಾಂ ಹಾಂ
ಈ ಕುರಿ ಇದೆಯಲ್ಲ, ಇದಕ್ಕೆ ನಾನು ಪೇಷಂಟ್ ಅಂತಾನೆ ಹೆಸರಿಟ್ಟಿದ್ದೀನಿ.
ಹಾಂ.
ಲಿಟ್ರಲಿ ಇದುವರೆಗೂ ಒಂದು ಮೂವತ್ತು ಇಂಜೆಕ್ಷನ್ ಹಾಕ್ಸ್ಕೊಂಡೈತಿ ಈ ಕುರಿ.
ಹೌದಾ?
ಹೌದು, ಏನಕ್ಕೆ ಅಂತ
ಈಗ ಒನ್ ಟೈಮ್ ಈಗ ಒಂದು ಡಾಕ್ಟ್ರು ಬರ್ತಾರೆ ಅಂದ್ಕೊಳ್ಳಿ, ಬರ್ತಾರೆ ಅನ್ಕೋ, ಎಷ್ಟು ಕೊಡ್ತೀರಾ ಅವ್ರಿಗೆ ಫೀಸು?
ಹ್ಮ್ ಅದು ಅವ್ರದ್ದು ಇದು ಇಂಜೆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ಸೊ ಇದಕ್ಕೆ ನಾವು ಜಾಸ್ತಿ ಹಾಕ್ಸಿದ್ದು ಉಚ್ಕೊಂತಿತ್ತು ಯಾವಾಗ್ಲೂ. ಹಸೆ ಹುಲ್ಲು ಹಾಕ್ತಿದ್ವಿ ಅವಾಗ ಉಚ್ಕೊಳ್ಳೋದು, ಜೋಳ ಹಾಕೋದಕ್ಕೆ.
ಹಾಂ ಹಾಂ
ಸೊ ಉಚ್ಕೊಳ್ಳೋದಕ್ಕೆ ಎಷ್ಟಂದ್ರೆ ಒಂದು ಇನ್ನೂರು ರೂಪಾಯಿದು ಒಂದು ಇಂಜೆಕ್ಷನ್ ಕೊಡೋರು.
ಹಾಂ
ಅವ್ರು ಬಂದು ಸರ್ವಿಸ್ ಚಾರ್ಜ್ ಎಲ್ಲ ಸೇರಿ ಇನ್ನೂರು ರೂಪಾಯಿದು.
ಹಾಂ.
ಸೊ ಅಷ್ಟು ಕೊಡ್ ಅದು ಇನ್ನೂರು ರೂಪಾಯಿ ಇಂಜೆಕ್ಷನ್ ಕೊಡ್ತಿದ್ವಿ ಒನ್ ಟೈಮ್ಗೆ. ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಉಚ್ಕೊಳ್ಳೋದು ಅಲ್ಲದೆ ಅಲ್ಲದೆ ಅದು ಇನ್ನೇನೇ ಮಾಡುತ್ತೆ ಅಂದ್ರೆ ಈ ತರ ಎರ್ಜಸ್ ಇರುತ್ತಲ್ಲ, ಈ ತರ ಎರ್ಜಸ್ ಅಲ್ಲಿ, ಹಾ ಹೌದು, ಈ ತರ ಕಾಲು ಒಳಗಡೆ ಹಾಕೊಂಡು ಏನಾಗಿತ್ತು, ಕಾಲೇಟಾಗಿತ್ತು.
ಹ್ಞೂ ಹ್ಞೂ. ಓ, ಇದೇ ಕುರಿನ ಅದು ಗೀಚ್ಕೊಂಡಿದ್ದು? ಹಾಂ
ಆ ಕಾಲೇಟಾದಾಗ ಸ್ಟಾರ್ಟಿಂಗ್ ಒಂದ್ ವೀಕ್ ಅದು ಊಟ ಏನೋ ಸರಿಯಾಗಿ ತಿಂದಿಲ್ಲ ಪೇಯ್ನಿಗೆ.
ಹಾಂ.
ಸೊ ಅವಾಗ ಜಾಸ್ತಿ ಬೇಗ ಇಂಜೆಕ್ಷನ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಅವಾಗ ಒಂದ್ ಮುನ್ನೂರು ರೂಪಾಯಿ ಇಂಜೆಕ್ಷನ್ ಇರ್ಬೋದು ಒಂದೊಂದು.
ಈಗ ಎಲ್ಲ ಕುರಿಗೂ ಸ್ಟಾರ್ಟಿಂಗಲ್ಲಿ ಇಂಜೆಕ್ಷನ್ ಹಾಕೇ ಹಾಕ್ತಾರೆ.
ಎಲ್ಲ ಕುರಿಗೂ ಹಾಕಿಲ್ಲ, ಯಾವ್ಯಾವ ಇಂಜುರಿ ಆಗಿತ್ತು ಅಥವಾ ಯಾವ್ಯಾವ ಉಚ್ಕೊಂತಿದ್ವು ಅವಕ್ ಮಾತ್ರ ಹಾಕಿರೋದು. ಇದು ಜಾಸ್ತಿ ಉಚ್ಕೊಂತಿತ್ತು, ಇದು ಲಿಟ್ರಲಿ ಒಂದ್ ಮೂವತ್ತು ಇಂಜೆಕ್ಷನ್ ತಗೊಂಡೈತೆ.
ಹಾಂ ಹ್ಞೂ
ಅದು ಕೂಡ ಹಂಗೇನೆ, ಅದು ಕಾಲೇಟ್ ಆಗ್ಬಿಟ್ಟು ಎಲ್ಲ ಉಚ್ಕೊಂಡು ಇದಾಗಿರೋದು. ನೆಕ್ಸ್ಟ್ ಆಮೇಲೆ ಇಲ್ಲೊಂದ್ ಕುರಿ ಇದೆಯಲ್ಲ ನೋಡಿ, ಇದು ಇವಾಗ್ಲೂ ನೋಡ್ಬೋದು ಉಚ್ಕೊಂತೈತೆ ಅದು.
ಹಾಂ ಹ್ಞೂ.
ಅದು ಬೇಕಾದ್ರೆ ಅದ್ರ ಬ್ಯಾಕ್ ಫೋಕಸ್ ಮಾಡಿ ಇವಾಗ ಉಚ್ಕೊಂತೈತದು.
ಹ್ಞೂ
ನೆಕ್ಸ್ಟ್ ಅದೊಂದು ಎರ್ಜು ಮೂಲೆ ಕುರಿ.
ಹಾಂ
ಈ ತರ ತಗಡೆಲ್ಲ ಏನಾನ ಮಾಡಿದ್ರೆ ಈ ತರ ರ್ಯಾಷಸ್ ಆಗುತ್ತೆ ಒಂದೊಂದ್ ಕುರಿಗಳಿಗೆ. ಇಲ್ಲಿ ನೋಡ್ಬೋದು ನೀವು, ಪರ್ಚ್ಕೊಂಡು ಏನೇನೋ ಮಾಡ್ಕೊಂಡೈತದು.
ಹಾಂ ಹಂಗೆ.
ಸೊ ಇದು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು ಕುರಿ ಸಾಕ್ಬೇಕಾದ್ರೆ.
ಹ್ಞೂ
ಈ ತರ ಎಲ್ಲ ಪರ್ಚ್ಕೊಂಡೆಲ್ಲ ಗಾಯ ಆಗುತ್ತೆ. ಮತ್ತೆ ಇದು ಅಷ್ಟೇ, ಆ ಕುರಿ ಅಂತೂ ಹುಟ್ಟು ತರ್ಲೆ ಎಲ್ಲ ಒಡ್ದೆ ಹಾಕ್ಬಿಟ್ಟೈತೆ.
ಹ್ಞೂ ಅಯ್ಯಯ್ಯೋ, ಇದೇನು ತಗಡು.
ಅಲ್ಲೋಡಿ ತಗಡನ್ನೇ ಒಡ್ದಾಕೈತದು. ಇದು ಇದ್ರ ಹೆಸರು ಮೋಟು ಅಂತ, ತಗಡೆ ಹೊಡ್ದಾಕ್ಬಿಟ್ಟೈತೆ.
ಹ್ಞೂ ಇವರಿಬ್ರು ಯಾವಾಗಲೂ ಕೇಳ್ತಾ ಇರ್ತೀರಾ ಯಾರು ಅಂತ, ಈ ಹುಡುಗರು ನಿನ್ನ ಜೊತೆಲಿ ಇರ್ತಾರಲ್ಲ ಅಂತ. ಇವ್ರು ನಮ್ಮ ದೊಡ್ಡಪ್ಪರ ಮನೇಲಿ ಬಾಡಿಗೆಗಿರೋದು. ಇವನ ಹೆಸರು ಸೋಮಶೇಖರ್, ಇವನ ಹೆಸರು ಗಗನ್ ಅಂತ. ಹೇಳ್ರ ಆಯ್, ಹೇಳ್ರ ಏನು ಆಯ್. ಇವನ ಹೆಸರು ಗಗನ್ ಹೆಬ್ಬುಲಿ ಅಂತ, ಇವನ ಹೆಸರು ಸೋಮಶೇಖರ್ ಹೆಬ್ಬುಲಿ. ನೋಡಿ ಇವನ್ ಕಟಿಂಗ್ ಸ್ಟೈಲ್ ನೋಡ್ರಿ. ನೆಕ್ಸ್ಟು ನಮ್ಮ ದಡಮ್ಮ ಏನು ಹೇಳ್ತದೆ ಕೇಳೋಣ ಬನ್ನಿ.
ಇವಂದ್ ಇವಂದ್
ನಮ್ಮ ದಡಮ್ಮ ಮತ್ತೆ
ಅದಕ್ಕೂ ಮುಂಚೆ ನಾವು ಏನೇನ್ ಫುಡ್ ಹಾಕ್ತೀವಿ ಅಂತೆಲ್ಲ ತೋರಿಸ್ತೀನಿ. ಏ ಬಂದ್ರ
ಸರಿ ಆಯ್ತು, ಇವಳು ಫುಡ್ ಹಾಕೋದು ತೋರಿಸ್ತಾಳಂತೆ. ನೆಕ್ಸ್ಟು ರಾಣಿ, ನಿನ್ನ ಲಿಟ್ರಲಿ ನೋಡಿದ್ರೆ ಯಾರನ್ನ ನೀನು ಏನಾದ್ರು ಈ ಕುರಿ ಕೆಲಸ ಮಾಡ್ತೀಯ ಅಂತ ಯಾರು ನಂಬಲ್ಲ ರಾಣಿ, ಸೀರಿಯಸ್ ಆಗಿ ನಂಬಲ್ಲ. ನಮ್ಮ ಮನೇಲಿರೋರ್ನ ನಾಲ್ಕು ಜನನು ನಾವು ಯಾರನ್ನ ಫಾರ್ಮರ್ಸ್ ಅಂದ್ರೆ ಯಾರು ನಂಬಲ್ಲ. ನಿಜವಾಗ್ಲೂ ನಾನೇನಾದರೂ ಹೊಸ ಸಾಕಿ ಹಾಲೆಲ್ಲ ಕರಿತೀನಿ ಅಂದ್ರೆ ಯಾರ ನಂಬ್ತಾರ? ನಾನು ಇರೋದು ಹಂಗೇನೆ. ನಮ್ಮ ಅಜ್ಜಿ ಮತ್ತು ನಮ್ಮ ದಡಮ್ಮ ಏನು ಹೇಳ್ತದೆ ನೋಡೋಣ. ಅಜ್ಜಿ, ಕುರಿ ಸಾಕೋದು ಈಸಿನಾ ಕಷ್ಟನಾ?
ಕಷ್ಟ.
ಕಷ್ಟನಾ ಬಿಡು. ನೋಡಿ ಇವರೇ ನಮ್ಮ ಅಜ್ಜಿ ದೇವಿರಮ್ಮ ಅಂತೇಳಿ. ಇಲ್ಲಿರೋ ಇದಕ್ಕೆಲ್ಲ ಇವರೇ. ಹೇಳಜ್ಜಿ, I am a rich kid ಅಂತ.
ರಾಣಿ ಇಟ್ರು ನೋಡವ.
ದಡಮ್ಮ, ಕುರಿ ಸಾಕೋದ್ರ ಬಗ್ಗೆ ನೀನು ಏನು ಹೇಳ್ತದ? ಒಂದು ಮಾತಲ್ಲಿ ಹೇಳ್ದಡಮ್ಮ, ಎಲ್ಲ ರಾಣಿ ಹೇಳ್ಬಿಟ್ಟವಳೆ.
ಎಲ್ಲ ಈಸಿ, ಆರಾಮಾಗಿ ಸಾಕುವುದು.
ಹಾಂ ಆ ನಿಜ ಇದೆಲ್ಲ ಹೇಳೋದು.
ನಾನ್ ಸಾಕ್ತಾ ಇಲ್ವ ದಿನ?
ಏನು ಒಂದ್ ಇಪ್ಪತ್ತು ಸತಿ ಗುದ್ದಿಸ್ಕೊಂಡೆ ಒಂದ್
ಆ
ಏನೇನು ಏಟ್ ಮಾಡ್ಕೊಂಡಿದ್ದೆ ದಡಮ್ಮ ಅದರಿಂದ ಕುರಿನ?
ಕೈಗೆ ಏಟ್ ಮಾಡ್ಕೊಂಡಿದ್ದೀನಿ.
ಹಾಂ, ಹೆಂಗೆ ಹೆಂಗೆ ಗುದ್ದಿತವೆ ದಡಮ್ಮ ಅವು?
ಆ ಇನ್ನೇನು ಹೆಂಗೂ ಗುದ್ದಿಯಲ್ಲ, ನೀಟಾಗಿ ಕಟ್ಟಿದ್ರಿ.
ಹೆಂಗೂ ಗುದ್ದಿಯಲ್ಲ, ಇವ್ರು ಕೇರ್ಲೆಸ್ಸಾಗಿ ಸಾಕಿರೋದ್ರಿಂದ ಈ ಥರ ಬೋನ್ಗಳೆಲ್ಲ ಡ್ಯಾಮೇಜ್ ಮಾಡ್ಕೊಂಡವೆ ಅವು.
ಹ್ಮ್
ಹಿಂದೆ ತಿರುಗ್ತಿದ್ದಂಗೆ ಹಿಂದೆಯಿಂದ ಇಕ್ಬಿಡ್ತವೆ ಅವು ಕುರಿಗಳು, ಸರಿಗಳು.
ಕೈಗಳಿಗೆಲ್ಲ ಕೊಂಬಲ್ಲಿ ಇದ್ ಮಾಡ್ತವೆ.
ಹ್ಞೂ ಸರಿ ದಡಮ್ಮ, ಈಗ ಕುರಿ ಸಾಕೋದ್ರಿಂದ ಇನ್ಕಮ್ ಐತಾ, ಇನ್ಕಮ್ ಇಲ್ವಾ?
ಆ ಇನ್ನ ಮಾರಿಲ್ವಲ್ಲ ನಾವು, ಗೊತ್ತಾಗಕ್ಕೆ ಎಲ್ಲ ಮಾರಿದ್ರೆ ತಾನೇ ಗೊತ್ತಾಗೋದು.
ನಿಮ್ಗೆ ಹೆಂಗೆ ಗೊತ್ತೈತೆ ದಡಪ್ಪ ಒಂದೊಂದೇ ಮಾರ್ಕೊಂಡ್ರೆ? ಎಲ್ಲ ಒಟ್ಟಿಗೆ ಮಾರಿದ್ರೆ ಗೊತ್ತೈತೆ ದುಡ್ಡು.
ಅಯ್ಯ, ಅವನೇ ಹಂಗೆ ಮಾಡೋದು.
ಸರ್ ಇದು ನಿತಿ ಬಾರ, ಇದು ಫುಡ್ ತೋರಿಸ್ತೀನಿ.
ರಾಣಿ ಮಾತಾಡಲ್ಲ, ಹೋಗ ತೋರ್ಸೋಗ.
ರಾಣಿ ಫುಡ್ ತೋರಿಸ್ತಾಳಂತೆ ಬನ್ನಿ.
ಬನ್ನಿ ಇಲ್ಲಿ. ಏ ಪಪ್ಪಿ ಸೈಡ್ ಹೋಗ. ಇದು ನಮ್ ಪಪ್ಪಿ, ನಮ್ ಕುರಿ ಕಾಯದೆ ಇದು.
ಕುರಿ ಕಾಯೋನ ಇದು.
ಸೊ ಇದು ಬಂದ್ಬಿಟ್ಟು ಹಿಂಡಿ,
ನಿಂದೇನೋ ವಿಡಿಯೋ ಮಾಡೋದು.
ಇದೇ ಹಿಂಡಿ, ಇದು ಹಸ್ಗುಳ್ಗೂ ಹಾಕ್ತೀವಿ.
ಅದು ನೆನ್ಸಿ ನೆನ್ಸಿ ನೀರ್ ಕುಡ್ಸೋದು.
ಕಡಲೆಕಾಯ್ದು ಕಡಲೆ ಹಿಂಡಿ. ಸೊ ಇದು ಒಂದು ವಾರಕ್ಕೆ ಒಂದ್ ಚೀಲ ಖಾಲಿ ಆಗುತ್ತೆ, ಮೂವತ್ತೈದು ಕೆ ಜಿದು,
ಇದೇ ಹಿಂಡಿ.
ವಾರನೂ ಬರಲ್ಲ, ನಾವು ಆರು ದಿನ ಬರ್ತದ.
ಇನ್ನೂ ಕಡಿಮೆನೇನೆ
ಇದು ಜೋಳ, ಇದು ಜೋಳ ರಾಣಿ ಹಸಿಟ್ ಮಾಡಲ್ಲ, ಹಂಗೆ ಹಾಕೋದು ಇದು.
ಡೈರೆಕ್ಟ್. ಈ ಜೋಳ ಬಂದ್ಬಿಟ್ಟು ಹಸಿಟ್ ಮಾಡ್ದಂಗೆ ಜೋಳ, ಇದು ಚಕ್ಕೆ ಬೂಸ, ಇಲ್ಲ ಬೂಸ, ಇದಿದು ಒಟ್ಟು ಕಡಲೆ ಒಟ್ಟು ಚಕ್ಕೆ ಬೂಸ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತೀವಿ ತಿನ್ನಕ್ಕೆ.
ಹ್ಞೂ ಇದು ಕಡಲೆ ಒಟ್ಟು, ಇದು ಚಕ್ಕೆ ಬೂಸ. ಬೂಸ ಎಲ್ಲೇ?
ಅದೇ ಅದೇ ಚಕ್ಕೆ ಬೂಸ.
ಬೂಸ ಇಲ್ಲ.
ಹ್ಞೂ ಸೊ ಇದು ಬಂದು ಕಡಲೆ ಒಟ್ಟು, ಈ ಕಡಲೆ ಒಟ್ಟು, ಇದು ಚಕ್ಕೆ ಬೂಸ, ಈ ಜೋಳ ಮಿಕ್ಸ್ ಮಾಡಿ ಫುಡ್ಗೆ ಹಾಕ್ತೀವಿ.
ಹ್ಞೂ
ಮತ್ತೆ ಇನ್ನೊಂದೇನೋ ಡೈಜೆಷನ್ ಪ್ರಾಬ್ಲಮ್ ಆದ್ರೆ ಅದಕ್ಕೊಂದು ಟಾನಿಕ್ ಹಾಕ್ತೀವಿ. ಆ ಟಾನಿಕ್ ಎಲ್ಲಮ್ಮ
ಅಯ್ಯೋ, ಅಲ್ಲಿ ಅಲ್ಲೆಲ್ಲೋ ಅಲ್ಲೇ ಇಲ್ಲೇ
ಆ ಟಾನಿಕ್ನ ನೆಕ್ಸ್ಟ್ ಕ್ಲಿಪ್ಪಲ್ಲಿ ತೋರಿಸ್ತೀನಿ. ನೆಕ್ಸ್ಟು ನಮ್ಮ ದೊಡ್ಡಪ್ಪ ಏನು ಹೇಳುತ್ತೆ ಅದನ್ನ ನೋಡೋಣ.
ನೋಡ ಅಲ್ಲಿ.
ನೋಡಿ, ಇವಾಗ ಹೇಳಿದ್ದು ನಮ್ಮ ಅಜ್ಜಿ ಹೇಳಿದ್ದು ಕೇಳಿಸ್ಕೊಂಡ್ರೆ, ನಮ್ಮ ದೊಡ್ಡಮ್ಮ ಹೇಳಿದ್ದು ಕೇಳಿಸ್ಕೊಂಡ್ರೆ, ನಮ್ಮ ತಂಗಿ ಬಂದು ಡೀಟೇಲಾಗಿ ಹೇಳದ್ಲೆ.
ಸೈಲೇಜ್ ತೋರಿಸ್ತೀನಿ ಬನ್ನಿ. ಇದು ಸೈಲೇಜ್ ಹಿಂಗಿರುತ್ತೆ,
ಇದೆಷ್ಟು ಒಂದು ಬ್ಯಾಗು?
ಒಂದು ಬ್ಯಾಗ್ ಗೊತ್ತಿಲ್ಲ.
ಶೈ ಶೈಲೇಜ್ ಬಂದು ಈ ಥರ ಕವರಲ್ಲಿ ನೀಟಾಗಿ ಪ್ಯಾಕ್ ಮಾಡಿಕೊಡ್ತಾರೆ. ಇದು ನಮ್ಮ ದೊಡ್ಡಪ್ಪನ
ನಾವು ತಂದಿರೋದು ಜೋಳದ ಸೈಲೇಜು.
ಹಾಂ
ಇದೇ ತರ ವೀಟ್, ಗೋಧಿ ಸೈಲೇಜು ಸಿಗುತ್ತೆ, ರಾಗಿ ಸೈಲೇಜು ಸಿಗುತ್ತೆ, ಭತ್ತ ಸೈಲೇಜು ಸಿಗುತ್ತೆ.
ನಮ್ಮ ದೊಡ್ಡಪ್ಪನ ಕಾರು ಫ್ಯಾಮಿಲಿಗೆ ಅಂತ ತಗೊಂಡಿದ್ದ ಕಾರದು. ಇವಾಗ ಕುರಿ ಕ ಕುರಿದು ಏನಪ್ಪ ಅದು, ಕುರಿದು ಐಟಮ್ಗಳು ತರಕ್ಕೆ ಮಡಿಕೊಂಡೈತೆ. ಹುಲ್ಲು, ರಾಗಿ ಹುಲ್ಲನ್ನ ಅದ್ರಲ್ಲಿ ತಗೊಂಬರ್ತದೆ. ಒಳ್ಳೆ ಹೆಲ್ಪ್ ಆಯಿತು ಅಂತ ಇವಾಗ ಅನಿಸ್ತೈತೆ. ನಾನು ಚೆನ್ನೈಗೆ ಹೋದಾಗ ಇದೇ ಕಾರಲ್ಲಿ
ನಾನು ಟಾನಿಕ್ ಇಲ್ಲಿ ಟಾನಿಕ್ ಹಾಕ್ತೀನಿ ಅಂತ ಹೇಳಲ್ಲ. ಈ ಟಾನಿಕ್ ನೇಮ್ ಬಂದು liver tonic fortified with yeast and vitamin oral liquid.
ಈ ಟಾನಿ
So ಇದು ನಾವು ಸಿರೆಂಜಲ್ಲಿ twenty M L twenty M L weekly ಎರಡು ಟೈಮ್ಸ್ ಹಾಕ್ಬೇಕು.
ಈ
ಅವಾಗ ಡೈಜೆಷನ್ ಪ್ರಾಬ್ಲಮ್ಸ್ ಆಗಲ್ಲ.
ಏನು ನೀನೇ ಇಂಜೆಕ್ಷನ್ ಹೊಡಿತ್ಯಾ?
ಅಂದರೆ ಈ ಸಿರೆಂಜಲ್ಲಿ ಹಾಕೋದು, ಬಾಯಿಗೆ ಬಾಯಿಗೆ ಹಾಕೋದು.
ಬಾಯಿಗೆ ಹಾಕೋದ? ನಾನೆಲ್ಲ ನೀನೇ ಚುಚ್ಕಿಚ್ಬಿಡ್ತೀಯನ ಅನ್ಕಂಡೆ.
ಇಲ್ಲ ಇಲ್ಲ, ಬಾಯಿಗೆ ಹಾಕೋದು. ಇದನ್ನ ಬೇಕಾದ್ರೆ ಗೋಟ್ಗೆ, ಇವನ್ ಡಾಗಿಗೂ ಹಾಕ್ಬೋದು, ಮೇಕೆಗೆ ಹಾಕ್ಬೋದು, ಮತ್ತೆ ಹಾರ್ಸ್ಗೆಲ್ಲ ಹಾಕ್ಬೋದು ಇದನ್ನ.
ಹ್ಞೂ ಹ್ಞೂ ಹೌದಾ?
ಹ್ಞೂ
ಈಗ ಮನೆ ವಾತಾವರಣ ಹಿಂಗೈತೆ. ಈಗ ನಮ್ಮ ರಾಣಿ ಬಗ್ಗೆ ಹೇಳಬೇಕು ಅಂದರೆ ಎಮ್ ಎಸ್ ಸಿ ಮಾಡ್ತಾವಳೆ. ಗೌರ್ಮೆಂಟ್ ಕೆಲಸನ ರಿಸೈನ್ ಮಾಡಿ ತಿರ್ಗಾ ಕುರಿ ಕಾಯಕ್ಕೆ ಬಂದವಳೆ. ಇವಾಗ ಎಮ್ ಎಸ್ ಸಿ ಮಾಡ್ತಾವಳೆ. ನೆಕ್ಸ್ಟು ರಾಣಿ ಏನು ಮಾಡಬೇಕು ಅನ್ಕೊಂಡಿದ್ಯಾ ಫ್ಯೂಚರಲ್ಲಿ? ಏನು ಕಿಸ್ ದಬಾಕ್ಬೇಕು ಅನ್ಕೊಂಡಿದ್ಯಾ?
ಆ್ಯಕ್ಚುಲಿ ನನಗೆ ರಿಸರ್ಚ್ ಫೀಲ್ಡಲ್ಲಿ ವರ್ಕ್ ಮಾಡಬೇಕಂತ ಇಷ್ಟ.
ಹಾಂ
ಸೊ ಸ್ಪೆಷಲಿ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಏನಾದರೂ ರಿಸರ್ಚ್ ಮಾಡಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ.
ಹಾಂ
ಸೊ ಅದ್ರ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೀನಿ.
ಇನ್ನೊಂದು ಏನಪ್ಪ ಹೇಳಬೇಕು ಅಂದರೆ, ಇವಳ ಬಗ್ಗೆ ಮೊನ್ನೆ ಸಗ್ನಿಲಿ ಕರೆಂಟ್ ಉತ್ಪಾದನೆ ಮಾಡಿದ್ದಾಳೆ. ಅದನ್ನ ನೆಕ್ಸ್ಟು ಪ್ರೊಸೀಜರ್ನೆಲ್ಲ ಹೆಂಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಏಂತ ಇದ್ರ ಕರೆಂಟ್ ಬರ್ಸವಳೆ ಅಂತ ಅದೆಲ್ಲ ನೆಕ್ಸ್ಟು ವೀಡಿಯೋದಲ್ಲಿ ಯಾವಾಗನೇ ಫ್ರೀ ಇದ್ದಾಗ ಮಾಡ್ತೀನಿ. ನೆಕ್ಸ್ಟ್ ಇವ್ರ ಸಿಸ್ಟರ್ ವಸುಧಾ ಇಂಜಿನಿಯರು, ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರನ್ನೂ ತೋರಿಸ್ತೀನಿ. ನಮ್ಮ ತೋಟ ನೋಡಿ ಹೇಗಿದೆ.
ಅಲ್ಲ ಅಷ್ಟ್ ಮಾಡ್ತಾವಳ ಅವಳು.
ಈಗ ನೆಕ್ಸ್ಟು ನಾನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದು ಇಲ್ಲೇ ಪಕ್ಕದಲ್ಲಿ.
ಬಿಡು ಊಟ.
ಬಾಯೆಲ್ಲ ಮಾ ಇದ್ ಮಾಡಕ್ಕೆ
ನೆಕ್ಸ್ಟು ನಮ್ಮ ಸ್ಕೂಲಲ್ಲಿ ಬರುತ್ತೆ, ನೆಕ್ಸ್ಟು ತೋರಿಸ್ತೀನಿ ನೋಡಿ. ಇವಳ ಕೆಲಸ ಇಷ್ಟೇ, ಕುರಿನಲ್ಲಿ ಬಿಸಾಕ್ಬಿಟ್ಟು ಇಲ್ಲಿ ಬಂದು ಹಿಂಗೆ ಮಾಡೋದು. ಓನರು ಈ ಕುರಿಗಳೆಲ್ಲ ಇವರೇ ಸಾಕಂತ ಇರೋದು. ದೊಡ್ಡಪ್ಪ, ಈಗ ಕುರಿಗಳ ಬಗ್ಗೆ ಏನು ಹೇಳ್ಚ? ಒಂದೆರಡು ಮಾತಲ್ಲಿ ಏನಾದರೂ ಹೇಳೋದಾದರೆ?
ಮಾತಲ್ಲಿ ಹೇಳೋದು ಅಂತಂದರೆ ಸಾಕಬೇಕು ಚೆನ್ನಾಗಿ, ಚೆನ್ನಾಗಿ ಸಾಕಿ ಮಾಡಬೇಕು.
ಹಾಂ, ಇವಾಗ ಹಬ್ಬಕ್ಕೆ ಹೊಲ್ಟೈತೈತಲ್ಲ ದೊಡ್ಡಪ್ಪ, ಈಗ ಒಂದೊಂದು ಕುರಿ ಏನೇನು ರೇಟ್ಗೆ ಹೋಯ್ತೈತೆ ಒಂದೊಂದು?
ಹಾಂ, ಎಲ್ಲ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಹೋಯ್ತವೆ.
ರಾಣಿ ಹೇಳಿದ್ಲು ಅಲ್ಲಿದ್ದರೆ ಇಪ್ಪತ್ತೈದು ಸಾವಿರ, ಇಪ್ಪತ್ತೆರಡು ಸಾವಿರ.
ಹಾಂ, ಅಲ್ಲಿಗೆ ಅಲ್ಲಿಗೆ ಬಂದರೆ ಇಪ್ಪತ್ತೈದು ಸಾವಿರ ಹೋಯ್ತವೆ.
ಈಗ ಅಲ್ಲಿಗೆ ಬರಬೇಕು ಅಂದ್ರೆ ಎಷ್ಟು ದಿವಸ ಬೇಕಿನ್ನ?
ಇನ್ನೂ ಒಂದು ತಿಂಗಳು ಬೇಕು.
ಈಗ ಮಾರ್ಬಿಡ್ಬೇಕು ಈಗ ಹಂಗಾರೆ ನೀವು.
ಹಾಂ, ಮಾರ್ಬಿಡ್ಬೇಕು.
ದೊಡ್ಡಪ್ಪ, ನೀನು ಎಷ್ಟು ರಂಗೆ ಇಟ್ಕೊಂಬಂದಿದ್ದು?
ಹಾಂ, ಹತ್ತುವರೆ ಸಾವಿರ.
ಹತ್ತುವರೆ ಸಾವಿರ. ಈಗ ಒಂದು ಕುರಿಗೆ ಎಷ್ಟು ಖರ್ಚು ಬಿದ್ದೈತೆ ದೊಡ್ಡಪ್ಪ ಅವತ್ತಿಂದ ಇಲ್ಲಿವರೆಗೂ?
ತಿಂಗ್ಳಿಗೆ ಒಂದೊಂದು ಸಾವಿರ ಕಟ್ಬಿದ್ದದು.
ಎಂಟು ತಿಂಗ್ಳಿಗೆ ಹದಿನೆಂಟು ಸಾವಿರ ಅಲ್ಲೇ ಆಗೋಯ್ತು.
ಹಾಂ, ಆಗೋಯ್ತು.
ಈ ಸತಿ ನೀವು ತಂದಿರೋದು ಲಾಭ ಏನಿಲ್ಲ.
ಲಾಭ ಏನಿಲ್ಲ.
ಈಗ ದೊಡ್ಡಪ್ಪ, ಈಗ ಕುರಿ ಸಾಕಬೇಕು ಅಂದ್ಕೊಂಡಿರೋರ್ಗೆ ಈ ಇವ್ರಿಗೆಲ್ಲ ಏನು ಹೇಳ್ತೀಯ ನೀನು?
ಹಾಂ, ಚೆನ್ನಾಗಿ ಸಾಕ್ಬೇಕಷ್ಟೇ.
ಅಲ್ಲ, ಇದ್ರಲ್ಲಿ ಲಾಭ ಐತಾ ಏನು?
ಹಾಂ, ಲಾಭ ಐತೆ, ಕ್ಲೀನಾಗಿ ಸಾಕ್ಬೇಕು.
ಈಗ ಹಂಗಾರೆ ನೀವು ಕ್ಲೀನಾಗಿ ಸಾಕಿ
ನಮಗೆ ಐಡಿಯಾ ಐಡಿಯಾ ಇಲ್ಲ, ನಾವು ಹಂಗೆ ಮಾಡಿದ್ದೀವಿ ಅಷ್ಟೇ.
ಇವಾಗ ನೆಕ್ಸ್ಟ್ ಟೈಮಿಂದ ಲಾಭ ಬರ್ತದೆ.
ಹಾಂ, ನೆಕ್ಸ್ಟ್ ಟೈಮ್ ಇಂತ ಅಂತ ಕ್ಲೀನಾಗಿ ಮಾಡಬೇಕು. ಜಾಸ್ತಿ ಆಗೋಯ್ತು, ಕಮ್ಮಿ ಸಾಕಬೇಕು, ಒಂದು ಇಪ್ಪತ್ತು ಸಾಕಬೇಕು.
ಹಾಂ ಹಾಂ ಇಪ್ಪತ್ತು ಸಾಕಂದ್ರೆ ಲಾಭ ಇರ್ತದೆ.
ಹಾಂ,
ಈಗ ಹಂಗಾರೆ ದೊಡ್ಡಪ್ಪ, ಈಗ ಒಂದು ಕುರಿಗೆ ನೀವೇ ಹದಿನೆಂಟು ಸಾವಿರ ಖರ್ಚು ಮಾಡಿದ್ದೀರ ಈಗ ಆಲ್ರೆಡಿ.
ಹ್ಞೂ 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 ಹೌದು.
ಈಗ ಲಾಭ ಏನಿಲ್ಲ, ಅದ್ರ ಮೇಲೆ ಬಂದರೆ ಲಾಭ.
ಅದ್ರ ಮೇಲೆ ಬಂದರೆ ಲಾಭ. ಹ್ಞೂ.
ಈಗ ಈಗ ಇನ್ನು ಎಷ್ಟು ಇನ್ನು ಎಷ್ಟು ದಿವಸ ಐತೆ ಹಬ್ಬಕ್ಕೆ? ಇನ್ನೊಂದು ಏಳು ಎಂಟು ದಿವಸ ಐತೆ ಅಷ್ಟೇ.
ಹಾಂ
ಎಲ್ಲ ಬಕ್ರೀದ್ಗೆ ಕೊಡೋದು ದೊಡ್ಡಪ್ಪ.
ಹಾಂ, ಬಕ್ರೀದಿಗೆ ಕೊಡ್ಬೇಕು. ಕೊಟ್ಟರೆ ಆದರೆ ಕೊಡ್ತೀನಿ, ಇಲ್ಲ ನಾನು ಮಡಿಕಂತೀನಿ, ಸಾಕ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ಗೆ.
ಇನ್ನು ಒಂದು ವರ್ಷ ಸಾಕೋರು ಅದು ಲಾಸ್ ಆಗಲ್ವಾ?
ಲಾಸ್ ಅಂದರೆ ಅದೇ ಅಷ್ಟೇ ಲಾಭ ಬರ್ತದೆ.
ಅಷ್ಟು ಲಾಭ ಬರ್ತದೆ.
ಹಾಂ, ಮೂವತ್ತೈದು ನಲ್ವತ್ತು ಸಾವಿರಕ್ಕೆ ಹೋಯ್ತದೆ ಅವಾಗ.
ಆವಾಗ ಮೂವತ್ತೈದು ನಲ್ವತ್ತು ಸಾವಿರಕ್ಕೆ ಹೋಯ್ತದೆ. ಓಕೆ, ಈಗ ಇದ್ದೀರಾ ಇಷ್ಟಕ್ಕೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಬರೋ ಬ್ಲಾಗಲ್ಲಿ ನೆಕ್ಸ್ಟು ಬೇರೆ ಏನಾದರೂ ನಮ್ಮ ತೋಟದಲ್ಲಿ ಏನು ಮಾಡಿದ್ದೀವಿ ಅದನ್ನ ತೋರಿಸ್ತೀವಿ. ದೊಡ್ಡಮ್ಮ, ಎಲ್ಲರಿಗೂ ಒಂದು ಹಾಯ್ ಹೇಳ್ಬಿಡು.
Hi.
Okay friends, bye.
ಏ ಇನ್ನೊಂದ್.